ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ಇದು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಒಂದ್ ರೀತಿ ಆ ಹಾಲಿ ಸಚಿವರು ಆಗಿರತಕ್ಕಂತ ಲಕ್ಷ್ಮಿ ಹೆಬ್ಬಳ್ಕರ್ ಅವರ ಒಂದ್ ರೀತಿ ಹಾಲಿ ಸಚಿವರು ಅಂಗನವಾಡಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹಬ್ಬ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದ್ ರೀತಿ ಕ್ಷೇತ್ರ ಬಹುಶಃ ಮೇಡಮ್ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಈ ಒಂದು ಪಡಸ್ ಇಂದ ವಿಶೇಷವಾಗಿ ಕುಕ್ಕೊಳ್ಳಿ ಮಾರ್ಗವಾಗಿ ಹೋಗ್ತಕ್ಕಂತ ಒಂದು ರಸ್ತೆಯಲ್ಲಿ ಓಡಾಡಿದ್ರೆ ಗೊತ್ತಾಗ್ತದೆ ಸಾಕಷ್ಟು ಒಂದ್ ರೀತಿ ತಗ್ಗು ಗುಂಡಿಗಳಾಗ ಇದಾವೆ ಆಮೇಲೆ ಸಾಕಷ್ಟು ಒಂದ್ ರೀತಿ ಅಪಘಾತಗಳು ಸಂಭವಿಸಿದವೆ ಸಾಕಷ್ಟು ಅನಾಹುತಗಳು ಸಂಭವಿಸಿದವೆ ಆದ್ರೆ ಅದ್ ಯಾಕೋ ಏನೋ ಗೊತ್ತಿಲ್ಲ ಬಹುಶಃ ಮೇಡಮ್ ಅವರು ನೋಡಿದಾರೋ ಇಲ್ಲ ಗೊತ್ತಿಲ್ಲ ಆದ್ರೆ ಅಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಬಹುಶಃ ಕಣ್ಣಿದ್ದು ಕುರುಡಾಗಿದ್ದಾರೆ ಅನಸ್ತಾ ಇದೆ ಯಾಕಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ತಗ್ಗು ಗುಂಡಿಗಳಾಗಿದ್ದಾವೆ ಸಾಕಷ್ಟು ಅನಾಹುತಗಳು ಸಂಭವಿಸಿದಾವೆ ಸಾಕಷ್ಟು ಒಂದ್ ರೀತಿ ಸವು ನೋವುಗಳು ಸಹ ಸಂಭವಿಸಿದವೆ ಆದಾಗ್ಯೂ ಸಹ ಇಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಬಹುಶಃ ಕಾಂಟ್ರಾಕ್ಟರ್ ಒಂದ್ ರೀತಿ ಲಾಬಿಗೆ ಮಾಡಿದ್ರೆ ಅನಿಸ್ತಾ ಇದೆ ಕಾರಣ ದಿನನಿತ್ಯ ಬೀಳ್ತಕ್ಕಂತ ಪರಿಸ್ಥಿತಿ ಇದು ದಿನನಿತ್ಯ ಪ್ರತಿ ಒಬ್ರ ಸರ್ ಬೀಳ್ತವೆ ಇಲ್ಲಿ ಅಪಘಾತ ಆಗಿರೋದಕ್ಕೆ ಸಾಕಷ್ಟು ಒಂದ್ ರೀತಿ ಲೆಕ್ಕನೇ ಇಲ್ಲ ಸಾಕಷ್ಟು ಬಿದ್ದೋಗಿದ್ದಾರೆ ಎದ್ದೋಗಿದ್ದಾರೆ ಹಾಗಾಗಿ ದಯವಿಟ್ಟು ಇದು ಒಂದ್ ರೀತಿ ಅಪಘಾತಗಳ ಹಾಟ್ಸ್ಪಾಟ್ ಅಂದ್ರೆ ತಪ್ಪಾಗಲಾರದು ಹಾಗಾಗಿ ಮಾನ್ಯ ಪಿ ಡಬ್ಲ್ಯೂ ಡಿ ಇಲಾಖೆ ಅಭಿಯಂತ್ರಿ ಈ ಒಂದು ಹದಗೆಟ್ಟ ಒಂದ್ ರೀತಿ ರಸ್ತೆಯ ಗುಂಡಿಗಳನ್ನ ನೋಡಿದ್ದೀರಾ ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರೆ ಇದಕ್ಕೆ ಕಾಯಕಲ್ಪ ಯಾವಾಗ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ಬಸವರಾಜ ಕರ್ನಾಟಕ ರಾಜ್ಯದ ಹೈ ವೋಲ್ಟೇಜ್ ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಗ್ರಾಮೀಣಾಭಿವೃದ್ಧಿ ಅತಿ ಆಕೃತಿಯಲ್ಲೂ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳ ಪಿಡಬ್ಲ್ಯೂಡಿ ಪಿಆರ್ಡಿ ರಸ್ತೆಯಲ್ಲಿ ದೊಡ್ಡ ದೊಡ್ಡ ಗುಂಡಿಗಳಾಗಿ ಅಪಘಾತಗಳ ಹಾಟ್ಸ್ಪಾಟ್ಗಳಾಗಿ ಮಾರ್ಪಟ್ಟಿದೆ ವಿಶೇಷವಾಗಿ ಬಡತಾ ಕತ್ರಿನಿಂದ ಕುಕ್ಕಡೊಳ್ಳಿ ಮಾರ್ಗವಾಗಿ ಸಂಚರಿಸುವಾಗ ಮಾರ್ಗದ ಮಧ್ಯೆ ದೊಡ್ಡ ದೊಡ್ಡ ಗುಂಡಿಗಳಾಗಿ ವಾಹನಗಳು ಈ ಗುಂಡಿಗಳ ಮೂಲಕ ಸಂಚಾರ ಮಾಡೋದಕ್ಕೂ ಕೂಡ ಹರಸಾಹಸ ಪಡಬೇಕಾಗಿದೆ ಏನು ಈ ಗುಂಡಿಗಳ ಮೂಲಕ ಹಾದು ಹೋಗುವಾಗ ವಾಹನಗಳು ಕೂಡ ಪಲ್ಟಿಯಾಗಿದೆ ದಿನನಿತ್ಯ ಈ ಗುಂಡಿಗಳ ಮೂಲಕ ಹಾದು ಹೋಗುವಾಗ ಅಪಘಾತಗಳು ಕಾಮನ್ ಆಗಿ ಬಿಡೋದು ಹೇಳೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ ಕಳೆದ ನಾಲ್ಕು ವರ್ಷಗಳಿಂದ ಈ ಗುಂಡಿಗಳು ಹೀಗೆ ಇದ್ದು ಈಗ ದೊಡ್ಡ ದೊಡ್ಡ ಗುಂಡಿಗಳಾಗಿದೆ ಈ ಗುಂಡಿಗಳು ಲೋಕೋಪಯೋಗಿ ಇಲಾಖೆ ರಸ್ತೆ ವ್ಯಾಪ್ತಿಯಲ್ಲಿ ಬರ್ತಾ ಇದ್ದು ಕೂಡ ಇಲ್ಲಿನ ಇಂಜಿನಿಯರ್ಸ್ ಮತ್ತು ಗುತ್ತಿಗೆದಾರರು ಮಾತ್ರ ತಗ್ಗು ಗುಂಡಿಯನ್ನು ಮುಚ್ಚುವುದಕ್ಕೆ ಪ್ರಯತ್ನವೇ ಮಾಡ್ತಾ ಇಲ್ಲ ಇದಲ್ಲದೆ ಬಡಸಾ ಕತ್ರಿಯಿಂದ ಬ್ಯಾಂಕ್ ಆಫ್ ಇಂಡಿಯಾ ವರೆಗಿನ ರಸ್ತೆ ಹಾಗೂ ಕುಕಡೊಳ್ಳಿ ಕತ್ರಿಯಿಂದ ಕುಕಡೊಳ್ಳಿ ಗ್ರಾಮಕ್ಕೆ ಸಂಪರ್ಕ ಮಾಡುವ ರಸ್ತೆ ಹಾಗೂ ಕುಕಡೊಳ್ಳಿಯಿಂದ ಎಂ ಕೆ ಹುಬ್ಬಳ್ಳಿಗೆ ಸಂಪರ್ಕ ಮಾಡುವ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ರಸ್ತೆಗಳು ತುಂಬಾನೇ ತಗ್ಗು ಗುಂಡಿಗಳಾಗಿ ಈ ಭಾಗದಲ್ಲಿ ದಿನನಿತ್ಯ ಸಂಚಾರ ಮಾಡುವ ವಾಹನಗಳ ಚಾಲಕರು ಮತ್ತು ಪ್ರಯಾಣಿಕರು ಇಡೀ ಶಾಪ ಹಾಕ್ತಾ ಇದ್ದಾರೆ ಅದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಂಸ್ಥೆ ರಾಜ್ಯ ಉಪಸಂಪಾದ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಚಿಪ್ಪಾಳ್ಕರ್ ಅವರೇ ವಿಶೇಷವಾಗಿ ಇದು ತಮ್ಮ ವ್ಯಾಪ್ತಿಗೆ ಬರುತ್ತೆ ವಿಶೇಷವಾಗಿ ಒಂದ್ ರೀತಿ ಬಡಸ್ಕತ್ರಿಯಿಂದ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಬಡಸ್ಕತ್ರಿಯಿಂದ ಒಂದ್ ರೀತಿ ಕುಕ್ಕಳಿಗೆ ಹೋಗ್ತಕ್ಕಂತ ಒಂದು ರಸ್ತೆಯಲ್ಲಿ ಸಾಕಷ್ಟು ಒಂದ್ ರೀತಿ ತಗ್ಗು ಗುಡ್ಡುಗಳಾಗಿದ್ದಾವೆ ಇದರಿಂದ ಎಲ್ಲ ಕಡೆ ಇಲ್ಲಿ ಆ ಬಿದ್ದಿರೋರು ಎಷ್ಟೋ ಅಥವಾ ಬಿದ್ದು ಬದ್ಗಿರೋರು ಎಷ್ಟೋ ಅಥವಾ ಎಷ್ಟೋ ಅಪಘಾತಗಳಾಗದ ಸಂಖ್ಯೆನೆ ಇಲ್ಲ ಈಗ ವಿಶೇಷವಾಗಿ ಈ ಕಡೆ ಭಾಗದಲ್ಲಿ ಓಡಾಡ್ತಕ್ಕಂತ ಒಂದ್ ರೀತಿ ಚಾಲಕರಿದ್ದಾರೆ ಬನ್ನಿ ಏನ್ ಹೇಳ್ತಾರೆ ಬಗ್ಗೆ ಕೇಳೋಣ ಹೇಳಿ ಹೇಳಿದೀ ಹೆಸರು ಸುನಿಲ್ ಮಾರಿ ಹೇಳೋ ಹೇಳಿ ಯಾವ ಪಾರಿಸ್ವಾಡ ಸರ್ ಪಾರಿಸ್ವಾಡ ಹೇಳ್ರಿ ಇದು ರಸ್ತೆ ಈ ರಸ್ತೆ ಪೂರಾ ಹಲಕಾ ಆಗೈತ್ರಿ ಸರ ಕರೆ ಹೇಳ್ಬೇಕಂದ್ರ ನಾವ್ ಕಬ್ಬಿನ ಗಾಡಿ ಸೀಜನ್ ಚಲೋ ಆತ್ರಿ ಸರ ಅವಾಗ ಗಾಡಿಗಳು ಎಲ್ಲಾ ಪಕ್ಕ ಪಾಲ್ಟಿ ಹೋಗೋದ್ ಮಾತ್ರ ಪಕ್ಕ ರೀ ಹೌದಾ ಅವಾಗ ನಾವ್ ಈಗ ನಾವು ಈ ರೋಡ್ ಮಾಡಾದ್ರೆ ನುಕ್ಸಾನ್ ಕೊಡ್ತಾರೋ ಇನ್ನ ಹೆಬ್ಬಾಳಕರ ಬೈಕ್ ಕೊಡ್ತಾರೋ ಹೌದಾ ಅಲ್ಲ ಈಗ ಏನಿದು ವಿಶೇಷವಾಗಿ ಇದು ಯಾಕೆ ತಗ್ಗು ಇಲ್ಲೇ ಮಾತ್ರ ತಗ್ಗು ಗುಂಡಿಗಳು ಯಾಕೆ ಅಂದ್ರೆ ರೋಡ್ ಚೆನ್ನಾಗಿ ಮಾಡ್ಲಿಕ್ಕೆ ಆಗಿದೆ ಯಾವಾಗಿಂದ ಸಮಸ್ಯೆ ಐತಿ ಹೋದ ವರ್ಷದಿಂದ ಸಮಸ್ಯೆ ಐತಿ ಸರ್ ಹೋದ ವರ್ಷದಿಂದ ಹಾ ಸರ್ ಯಾರು ಕೇರ್ ಮಾಡಿಲ್ಲ ಯಾರು ಕೇರ್ ಮಾಡ್ಲಾ ಹಂಗ ಹೋದವ್ರ ಹೋದ ವರ್ಷ ಗಾಡಿ ಈ ನಮ್ಮ ಪಾಲ್ಟಿ ನನ್ನ ಗಾಡಿ ಪಲ್ಟಿ ಆಗೈತಿ ಸರ್ ಹೋದ ವರ್ಷ ಇಲ್ಲಿ ನಿಮ್ ಗಾಡಿ ಇಲ್ಲೇ ಪಲ್ಟಿ ಆಗಿ ಇಲ್ಲೇ ಪಲ್ಟಿ ಆಗೈತ್ರಿ ಯಾರ್ಗಾರ ಬಿದ್ದಿದ್ಯಾ ಬಿದ್ದೀಯ ಏನ್ ಆಗಿಲ್ಲ ಸರ ಅದ್ರ ಗಾಡಿ ಮಾತ್ರ ಈಗ ಕಬ್ಬಿನ ಮಾಲಕರಿಗೆ ಆತರ ಹೊಲದ ಹೊಲದ್ ಹೌದಾ ನಿಮ್ದು ಕಬ್ಬಿನ ಗಾಡಿನೇ ಹಾ ಕಬ್ಬಿನ ಗಾಡಿನೇ ಪಲ್ಟಿ ಇಲ್ಲೇ ಆಗೈತಿ ಸರ್ ಸುಧಾರಣೆ ಮಾಡ್ಬೇಕು ಸುಧಾರಣೆ ಮಾಡಬೇಕಾರಲ್ಲ ಸರ್ ಮತ್ತೀಗ ಒಂದ್ ರೀತಿ ಆಗತಕ್ಕಂತ ಸಂಭವ ಇದು ಇದಾದ್ರೂ ಸಹ ಪಿ ಡಬ್ಲ್ಯೂ ಇಲಾಖೆಗೆ ಬರುತ್ತೆ ಯಾಕೆ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಬನ್ನಿ ಇದ್ ಬಗ್ಗೆ ಇಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಓಡಾಡತಕ್ಕಂತ ಒಂದ್ ರೀತಿ ಇವರಿದ್ದಾರೆ ಬನ್ನಿ ಸರ್ ಹೇಳಿ ಸರ್ ತಮ್ಮ ಹೆಸರು ಅಶೋಕ್ ಅಶೋಕ್ ಕಣ್ಬರ್ಗೆ ಯಾವ ಸರ್ ಹಿರೇಟಿವಳಿ ತಾವು ಡೈಲಿ ಓಡಾಡ್ತೀರಾ ಈ ಭಾಗದಲ್ಲಿ ಹೇಳಿ ಸರ್ ಏನು ಸಮಸ್ಯೆ ಇದೆ ಏನ್ ರೋಡ್ ಸರಿ ಇಲ್ರಿ ಹೌದಾ ಈ ರೋಡ್ ಏನು ಯಾವಾಗಿಂದ ಸಮಸ್ಯೆ ಇದೆ ಸರ್ ಇದು ಹೌದಾ ಏನು ಇದಾಗ್ಬೇಕು ಏನೇ ಸಮಸ್ಯೆ ಇದ್ರ ಸೈ ಬಿದ್ದಿದ್ದಾರೆ ಯಾರಾದ್ರು ಈ ರೋಡ್ ನಾಗ ಏನ್ ನಮಗ ಪರಿಚಯ ಇದ್ರ ಸೈಕಲ್ ಮೋಟ್ರದವ್ರಿಗೆ ಅವ್ರ ಸ್ವಲ್ಪ ತೊಂದ್ರೆ ಹೌದಾ ಅಪಘಾತಗಳ ಆಗಿದಾವೆ ಹೌದಾ ದಿನನಿತ್ಯ ಇದ್ರಲ್ಲೇ ಓಡಾಡೋದು ಇಲ್ಲ ಇಲ್ಲ ನಾವ್ ಆರ್ಲಾ ಒಮ್ಮೆ ಅಣ್ಣ ರೀ ಅಣ್ಣ ಈಗ ಏನಣ್ಣ ಏನೋ ಸಮಸ್ಯೆ ಐತಿ ಏನ್ರಿ ರೋಡ್ನು ಒಟ್ಟ ಸರಿನು ಇಲ್ರಿ ಏನಿಲ್ಲಾ ಸರತಕ್ಕೊಮ್ಮೆ ಯಾರರ ಹಾಕ್ಯಾಕೊಂಡ್ ಬೀಳೋದು ಮಾಡೋದು ರಾ ನೈಟ್ ಅಂತ ಯಾರು ಬರದಂಗ ಇಲ್ರಿ ಸರ

ಬರೀ ಗ್ಯಾರಂಟಿ ಯೋಜನೆಗಳು ಅಷ್ಟ ಅಭಿವೃದ್ಧಿ ಅಷ್ಟ ಅವು ಸರಿಯಾಗ ಬಂದ್ ತಗ ಬರೀ ಬಸ್ ಯೋಜನೆ ಇದು ಇದು ರೋಡ್ ರೋಡ್ ಅಂತೂ ಅದ ಹೇಳ್ತಿರದ್ರೋಡದ ಇರಲ್ಲರಿ ಇದಾಗ ಸರ ಕುರ್ತೈತ್ರಿ ಇವಾಗ ನಮ್ಮ ಮುತ್ನಾಳ್ ಹೋಗ್ತಾವಲ್ಲ ಈ ಕುಕುಳ್ಳಿ ಮೇಲೆ ಆ ರಸ್ತಾ ನೋಡ್ಬಿಟ್ರೆ ಡೈಲಿ ಒಬ್ರು ಆದ್ರೂ ಬೀಳ್ತಾರೆ ಡೈಲಿ ಒಬ್ರು ಯಾರು ಆಸ್ಪತ್ರೆ ಹೋಗೋದ ಆಂಬುಲೆನ್ಸ್ ದರ ಜಲ್ದಿ ಬರಲ್ಲ ನೂರ ಫೋನ್ ಮಾಡ್ರೆ ಇಮಿಡಿಯೇಟ್ಲಿ ಬರದೇ ಎಲ್ಲ ಗಾಡಿ ರೋಡ್ ಇದೆ ಇಲ್ಲಿ ದೌಡ್ನಾಲ್ರಿ ಹೇಳಿರಿ ಅರ್ಜುನ್ ಪಾಟೀಲ್ ಹೌದಾ ಹೇಳಿ ಸರ್ ಈ ರೂಟ್ ಯಾವಾಗ ಓಡಾಡ್ತೀರಾ ರೋಡ್ ಏನ್ ಸಮಸ್ಯೆ ಇದೆ ಇಲ್ಲಿ ಸಮಸ್ಯೆ ರೋಡು ಸಾಕಷ್ಟು ಯಾವಾಗಿ ಓಡಾಡ್ತಿರ ಇಲ್ಲ ಡೈಲಿ ರೋಡ್ ಇದೆ ಇಲ್ಲಾದ್ರೂ ಕ್ಷೇತ್ರದ ಶಾಸಕರು ಹಾಗೂ ಗೌರವಾನ್ವಿತ ಸಚಿವರು ಆದ ಲಕ್ಷ್ಮೀ ಕೆಬ್ಬಾಳ್ಕರ್ ಮೇಡಮ್ ಅವರು ಈ ಗುಂಡಿಗಳಿಗೆ ಮುಕ್ತಿ ನಿರ್ಧಾರ ಕಾಜು ನೋಡಬೇಕಾಗಿದೆ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ